Hi, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಆರಾಮಲ್ವಾ? ಯಾರಿದು ಅಂತ ನೋಡ್ತಾ ಇದ್ದೀರಾ? ನಾನು Geetha Changappa ಕೊಡಗಿನಿಂದ. ಹೇಗಿದೆ ನಿಮ್ಮ ಕಡೆ ಮಳೆ? ನಮ್ಮ ಕಡೆ ಅಂತೂ ಹೆವಿ ಮಳೆ. ಮಳೆ ಜಾಸ್ತಿಯಾಗಿ ನಮ್ಮ ಕಡೆ ಕರೆಂಟ್ ಕೂಡ ಇಲ್ಲ. ಟೆನ್ ಡೇಸ್ ಮೇಲೆ ಆಗಿದೆ ಕರೆಂಟ್ ಇಲ್ಲದೆ. ಸೊ ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ಈ ಚಾನಲಲ್ಲಿ ನಾನು ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಕೊಡಗಲ್ಲಿ ರೈನಿ ಸೀಸನಲ್ಲಿ, ವಿಂಟರ್ ಸೀಸನಲ್ಲಿ, ಸಮ್ಮರ್ ಸೀಸನಲ್ಲಿ ನಾವು ಹೇಗಿರ್ತೀವಿ, ನಮ್ಮ ಲೈಫ್ ಸ್ಟೈಲ್ ಹೇಗಿರುತ್ತೆ, ಕೊಡಗಲ್ಲಿ ಜನ ಯಾವ ರೀತಿ ಫುಡ್ ತಿಂತಾರೆ, ಕೊಡಗಲ್ಲಿ ಸ್ಪೆಷಲ್ ಫುಡ್ ಏನು, ಕೊಡಗಿನ ಟೂರಿಸ್ಟ್ ಪ್ಲೇಸಸ್ ಬಗ್ಗೆ ನಾನು ಈ ಚಾನಲಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಕೊಡಗಿನ ಟೂರಿಸ್ಟ್ ಪ್ಲೇಸ್ ಅಂದಾಗ ನನಗೆ ನೆನಪಾಯಿತು, ಕೊಡಗಿಗೆ ತುಂಬ ಜನ ವಿಸಿಟ್ ಮಾಡ್ತೀರಾ, ಟೂರಿಸ್ಟ್ ಪ್ಲೇಸಸ್ಗೆ ಹೋಗ್ತೀರಾ, ಕೊಡಗನ್ನು ಗಲೀಜು ಮಾಡಿಟ್ಟು ವಾಪಸ್ ಹೋಗ್ತೀರಾ. ನಿಮ್ಮ ವೇಸ್ಟ್ಗಳು ಏನಿದೆ ಆ ವೇಸ್ಟ್ಗಳನ್ನೆಲ್ಲ ನೀವು ಜೊತೆಗೆ ಬರುವಾಗ ಒಂದು ಬ್ಯಾಗ್ ತನ್ನಿ, ಆ ಬ್ಯಾಗಲ್ಲಿ ಹಾಕೊಂಡು ವೇಸ್ಟ್ಗಳನ್ನ ವಾಪಸ್ ತಗೊಂಡೋಗಿ, ಇಲ್ಲ ಎಲ್ಲಿ ಡಸ್ಟ್ಬಿನ್ ಕಾಣುತ್ತೆ ಆ ಡಸ್ಟ್ಬಿನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆ ಸುಮ್ಮನೆ ಗಲೀಜು ಮಾಡ್ತೀರಾ ಅಲ್ವಾ? ಕೊಡಗನ್ನು ಚೆನ್ನಾಗಿ ಇಟ್ಕೊಳ್ಳೋಣ, ಕ್ಲೀನಾಗಿ ಇಟ್ಕೊಳ್ಳೋಣ, ಹಸ್ರು ಹಸ್ರಾಗಿ ಇಟ್ಕೊಳ್ಳೋಣ. ಹಾಗೆ ನನ್ನ ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬ ಇಂಪಾರ್ಟೆಂಟ್. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಲ್ವಾ? ಹಾಗಿದ್ರೆ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬ ಇಂಪಾರ್ಟೆಂಟ್. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. Thank you.